ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರ ವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ಅಮ್ಮನವರು. ಭಾಗ 3 ಗಮನ. ಇದರಲ್ಲಿ ಅಧ್ಯಾಯ 14 ಅಂತರ್ಮುಖಿ. ಎಡಬಿಡದೆ ಹರಿಯುವ ನದಿಯಂತೆ ಕಾಲಪ್ರವಾಹ ವರುಷಗಳ ಹೆಜ್ಜೆಯನ್ನಿಕ್ಕುತ್ತ ಸಾಗಿದಂತೆ ಮಹಾದೇವಿಯ ವ್ಯಕ್ತಿತ್ವ ಬಹುಮುಖವಾಗಿ ವಿಸ್ತಾರವಾಗುತ್ತಿತ್ತು. ಆಳವಾದ ಪಾಂಡಿತ್ಯ, ಕಠಿಣ ತತ್ವಗಳನ್ನು ಅರಗಿಸಿಕೊಳ್ಳುವ ಸಾಮರ್ಥ್ಯ, ತನ್ನ ವಿಮರ್ಶೆಯ ಒರೆಗೆ ಹಚ್ಚಿ ಪ್ರತಿಯೊಂದು ಆಚಾರ ವಿಚಾರಗಳನ್ನು ಪರಾಮರ್ಶಿಸುವ ತಾರ್ಕಿಕ ಶಕ್ತಿ ಮೈಗೂಡಿದ್ದವು. ಇಂತಹ ತತ್ವಜ್ಞಾನಿಯಾದ ಆಕೆ ಆಗಾಗ ಅಂತರ್ಮುಖಳಾಗಿ ಆತ್ಮಚಿಂತನೆಗೆ ತೊಡಗುತ್ತಿದ್ದಳು. ಒಳಮುಖದ ವಿಸ್ತರಣೆಯಾದಂತೆ ಬಹಿರಂಗದಲ್ಲಿ ಆಸಕ್ತಿ ಕುಂದತೊಡಗಿತು. ವೇಷಭೂಷಣಗಳಲ್ಲಿ, ಅಲಂಕಾರದಲ್ಲಿ ಅಸಡ್ಡೆ ಮೂಡಲು ಪ್ರಾರಂಭಿಸಿತು. ಸಾಧ್ಯವಾದಷ್ಟು ಕಾಲವನ್ನು ಮಗಳು ಪೂಜೆ, ಅಧ್ಯಯನ, ಚಿಂತನದಲ್ಲಿ ಕಳೆಯಲುದ್ಯುಕ್ತಳಾದಾಗ ಲಿಂಗಮ್ಮನಿಗೆ ಅಂತರಂಗದಲ್ಲಿ ಭೀತಿಯ ಅಲೆಗಳು ಹಾಯತೊಡಗಿದವು. ಓರಿಗೆಯ ಗೆಳತಿಯರು ಸ್ವಭಾವತಃ ಅಂದಗಾತಿಯರಲ್ಲದಿದ್ದರೂ ವಿಶೇಷ ಅಲಂಕಾರ ಮಾಡಿಕೊಂಡು ಬಲವಂತವಾಗಿ ಅಂದವನ್ನು ಹೆಚ್ಚಿಸಿಕೊಳ್ಳಲು ಯತ್ನಿಸಿದರೆ ಮಹಾದೇವಿ ಇರುವ ಚೆಲುವನ್ನು ಮಂಕಾಗಿರಿಸಿಕೊಳ್ಳುತ್ತಿದ್ದಳು. ಸಾದಾ ಸೀರೆ, ನಿರಾಭರಣ, ಕೇಶಾಲಂಕಾರದಲ್ಲಿ ನಿರಾಸಕ್ತಿ ಇವು ತಾಯಿಗೆ ನೋವನ್ನು ಕೆರಳಿಸುವ ವರ್ತನೆಗಳಾಗಿದ್ದವು. ಯೌವನದ ಹೊಸ್ತಿಲಲ್ಲಿ ನಿಂತ ಮಗಳು ಮುಪ್ಪಿನ ಮುದುಕಿಯಂತಿರುವುದು ಸಹನೆಯಾಗಲಿಲ್ಲ. ವಿದ್ಯೆಯ ಮುಂದುವರಿಕೆ ಬೇಡವೆಂಬುದಕ್ಕೆ ಮಗಳು ಮಂಕಾಗಿ ಮನೆಯಲ್ಲಿರಬೇಕು, ಅವಳ ಚಿತ್ತವನ್ನು ಬೇರೆ ಕಡೆಗೆ ಹರಿಸಬೇಕು ಎಂದು ಸಂಕಲ್ಪಿಸಿಕೊಂಡ ಲಿಂಗಮ್ಮ ತಾಡ ಓಲೆ ಹಿಡಿದು ಓದುತ್ತಿದ್ದ ಮಗಳ ಬಳಿಗೆ ಬಂದಳು. ಮಾದೇವಿ, ನಿನ್ನ ಓರಿಗೆಯ ಹುಡುಗಿಯರು ಅದೆಷ್ಟು ಚಂದವಾಗಿ ಉಟ್ಟು ತೊಟ್ಟು ಇರುವರು, ನಿನಗೇನಾಗಿದೆಯೇ? ಹಿತ್ತಾಳೆ ತಂಬಿಗೆಯನ್ನು ಹುಳಿ ಉಪ್ಪಿನಿಂದ ತೊಳೆದು ಒತ್ತಾಯಪೂರ್ವಕವಾಗಿ ಚೆಲುವನ್ನು ಹೆಚ್ಚಿಸುವಂತೆ ಅವರು ಮಾಡಿದರೆ, ಬಂಗಾರದ ತಂಬಿಗೆಯನ್ನು ಮಣ್ಣಿನಿಂದ ಸವರಿಡುವಂತೆ ನೀನು ಮಾಡುತ್ತಿರುವೆ. ನೊಂದ ತಾಯಿ ತಲೆ ನೇವರಿಸಿ ಕೇಳಿದಳು. ಮಗಳ ತಲೆ ಕೆದರಿದ್ದುದನ್ನು ಕಂಡು ಎಣ್ಣೆ ಹಣಿಗೆ ತಂದು ಸಂಸ್ಕರಿಸತೊಡಗಿದಳು. ಅವ್ವ, ಈ ಶರೀರ ಇದಕ್ಕಾಗಿಯೇ ಇರುವುದೇ? ಇದರ ಉಪಯೋಗ ಕೇವಲ ಪ್ರದರ್ಶನ, ಆಕರ್ಷಣೆ, ಭೋಗ ಇವಿಷ್ಟರಲ್ಲಿಯೇ ಎಂದು ಚಿಂತನೆಗೆ ತೊಡಗಿರುವೆನವ್ವ. ನೋಡವ್ವೆ, ಮೊನ್ನೆ ಅಪ್ಪನು ರೇಷ್ಮೆಯ ಸೀರೆಯೊಂದನ್ನು ಉರುಟು ಬಟ್ಟೆಯಲ್ಲಿ ಸುತ್ತಿ ತಂದನು. ನಮಗೆ ಒಳಗಿನ ಸೀರೆ ಮುಖ್ಯವೋ, ಹೊರಗೆ ಸುತ್ತಿದ ವಸ್ತು ಮುಖ್ಯವೋ? ತಾನು ಓದುತ್ತಿದ್ದ ತಾಡ ಓಲೆಯಿಂದ ಕಣ್ಣನ್ನು ಸರಿಸಿ ಕೇಳಿದಳು. ರೇಷ್ಮೆ ಸೀರೆಯೇ ಮುಖ್ಯವಲ್ಲವೇ? ಲಿಂಗಮ್ಮ ತಲೆಗೂದಲನ್ನು ಹಣಿಗೆಯಿಂದ ಬಾಚುತ್ತಾ ಉತ್ತರಿಸಿದಳು. ಹಂಗೆ ಕಣವ್ವ, ಈ ಶರೀರವು ಕೇವಲ ಹೊರಗಿನ ಆವರಣ, ಆತ್ಮ ಒಳಗಣ ರೇಷ್ಮೆ ಬಟ್ಟೆ. ನಾವು ಗಮನಿಸಬೇಕಾದುದು ಆತ್ಮನನ್ನು. ಅದನ್ನು ಸದ್ಗುಣಗಳಿಂದ ಅಲಂಕರಿಸಬೇಕು. ಕೇವಲ ನಿಮಿತ್ತ ಮಾತ್ರ ಸಾಧನವಾಗಿ ಬರುವ ಈ ಶರೀರವನ್ನಲ್ಲವ್ವ.
ಈ ಎಲ್ಲ ವೇದಾಂತ ಯಾತಕ್ಕೆ ಮಗಳೇ? ನಿನಗೇನಾದರೂ ಆಸೆಯುಂಟೆ? ಏನಾದರೂ ಉಡುಗೆ ತೊಡುಗೆ ಬೇಡಿದ್ದು ತಂದುಕೊಡೋ ತಂದೆ ಇದ್ದಾರೆ. ಅವ್ವೇ, ನಾನು ಬಯಸೋ ವಸ್ತುವನ್ನು ಯಾರೂ ತಂದುಕೊಡಲಾರರು. ನಾನೇ ಶ್ರಮದಿಂದ ಗಳಿಸಿಕೊಳ್ಳಬೇಕಾಗುತ್ತೆ. ನೀನು ಬಹಳ ಒಗಟಿನಂತೆ ಮಾತಾಡ್ತಿ ಮಹಾದೇವಿ. ಮೊನ್ನೆ ಸೋಮಶೇಖರಪ್ಪನ ಮಗಳು ನಾಗವೇಣಿ ವಜ್ರದೋಲೆ ಹಾಕ್ಕೊಂಡು ತೋರಿಸೋಕೆ ಬಂದಿದ್ಲಲ್ಲ, ನಿನಗೂ ಅದರ ಮೇಲೆ ಆಸೆ ಆಗಿದೇನವ್ವ? ಕಪ್ಪು ಮುಖ ಇದ್ದರೂ ಅದೆಷ್ಟು ಆಡಂಬರ ಮಾಡಿದ್ಲು ಅಲ್ವಾ? ನೀನೇನಾದರೂ ಅವನ್ನು ಹಾಕಿಕೊಂಡರೆ ಎಷ್ಟು ಜನರ ದೃಷ್ಟಿ ತಾಗುತ್ತೋ? ಮಹಾದೇವಿ ನಕ್ಕು ನುಡಿದಳು. ಅವ್ವ, ಮಧುವನ್ನು ಹೀರ ಬಯಸುವ ದುಂಬಿಯನ್ನು ಜೇನುತುಪ್ಪದ ಬಿಂದಿಗೆಯಲ್ಲಿ ಇಕ್ಕಿದರೆ ಅದು ಆನಂದಿಸಬಲ್ಲುದೇನವ್ವ? ನನ್ನ ಅಂತರಂಗ ನಿಜವಾಗಿ ಬಯಸುವುದು ಅಧ್ಯಾತ್ಮ ಪುಷ್ಪದಲ್ಲಿ ಸಿಗುವ ಸ್ವಾನುಭವದ ಮಕರಂದವನ್ನೇ ವಿನಃ ಲೌಕಿಕ ಸುಖದ ಕೃತಕ ಜೇನುತುಪ್ಪವನ್ನಲ್ಲ. ನಿನ್ನ ಮಾತಿನ ಹೊಯ್ಲು ನನಗೆ ಅರ್ಥವೇ ಆಗದು, ನಿರಾಶಳಾದ ಲಿಂಗಮ್ಮ ನುಡಿದಳು. ಮಗಳು ಇನ್ನೂ ಸಣ್ಣವಳು ಎಂದು ಸಹನೆಯಿಂದ ಕಾಯುತ್ತಾ ಬಂದಿದ್ದಳು. ಆದರೆ ಪುಷ್ಪವತಿಯಾಗಿ ಕೆಲವು ತಿಂಗಳು ಸರಿದು ಹೋಗಿದ್ದರೂ ಮಹಾದೇವಿಯ ಆಸೆ ಆಕಾಂಕ್ಷೆಗಳು ಬಹಿರ್ಮುಖ ಪ್ರಪಂಚಕ್ಕೆ ತಿರುಗಿರಲಿಲ್ಲ. ಮಗಳು ನಡೆದಾಡುತ್ತಿದ್ದರೆ, ಪೂಜೆಗೆ ಕುಳಿತಿದ್ದರೆ ತಾಯಿಯು ನೆಟ್ಟ ನೋಟದಿಂದ ದಿಟ್ಟಿಸುತ್ತಿದ್ದಳು. ತಾನು ಚೆಲುವೆ ಎಂದು ಅರಿತಿದ್ದ ಆಕೆಗೆ ಆ ಚೆಲುವು ಇನ್ನೂ ವೃದ್ಧಿಯಾಗಿ ಮಗಳಲ್ಲಿ ಕಾಣಬರುತ್ತಿತ್ತು. ದಂತದ ಬಣ್ಣಿಕೆ, ತಿಳಿಗೆಂಪು ರಂಗು ಬೆರೆದಂತಹ ಮೈಬಣ್ಣ, ಎತ್ತರದ ನಿಲುವು, ನೀಳವಾದ ಕೈಕಾಲುಗಳು, ಬಳುಕುವಂತಹ ತೆಳು ನಡು, ಪುಷ್ಟವಾದ ಎದೆ, ನೀಳವಾದ ಕೊರಳು, ತುಂಬು ಕೆನ್ನೆಯೊಡನೆ ಶೋಭಿಸುವ ಅಂದವಾದ ಮುಖ, ಅದರಲ್ಲಿ ಕಟೆದು ಇಟ್ಟಂತಹ ನೀಳವಾದ ಮೂಗು, ಕಮಲದ ದಳದಂತಹ ಕಣ್ಣೆವೆಗಳು, ಆ ಕಣ್ಣೆವೆ ತೆರೆದಾಗ ಹೂವಿನ ನಡುವೆ ಚಲಿಸುವ ದುಂಬಿಯಂತಹ ಕಪ್ಪು ಕಣ್ಣಾಲಿಗಳು, ಕಳೆಯ ಬುಗ್ಗೆಯಾದ ಕಣ್ಣಾಲಿಗಳು ಚೈತನ್ಯದ ಕುಂಡಗಳಾಗಿದ್ದವು. ಮಾಟವಾದ ಹಣೆಯ ಮೇಲೆ ಹಾರಾಡುವ ಮುಂಗುರುಳುಗಳು ಮೊಗದ ಅಂದವನ್ನು ಇಮ್ಮಡಿಸುತ್ತಿದ್ದವು. ಮಹಾದೇವಿಯ ಕೇಶರಾಶಿಯಂತೂ ಕಂಡವರ ಕಣ್ಣು ಸೆಳೆಯುವಷ್ಟು ಮೋಹಕವಾಗಿತ್ತು. ಬಿಚ್ಚಿದರೆ ಸಾಕು, ಮೊಳಕಾಲ ಚಿಪ್ಪನ್ನು ಮುಟ್ಟುವಷ್ಟು ತೂಗಿಬಿದ್ದು ದಟ್ಟವಾಗಿ ಹರಡಿಕೊಳ್ಳುತ್ತಿದ್ದವು. ಯಾರ ಕಣ್ಣನ್ನು ಸೆಳೆಯುವ ಕಾಮಪಾಶವೋ ಎಂದು ಮಗಳು ಎಣ್ಣೆ ನೀರೆರೆದುಕೊಂಡು ನಿಂತಾಗ ಲಿಂಗಮ್ಮ ಅಂದುಕೊಳ್ಳುತ್ತಿದ್ದಳು. ದಟ್ಟವಾದ ಆ ಕೂದಲನ್ನು ತಿಕ್ಕಿಕೊಂಡು ಎರೆದುಕೊಳ್ಳಲಾರದೆ ಮಗಳು ಉದಾಸೀನ ಮಾಡುವಳೆಂದು ತಾಯಿಯೇ ಮುಂಜಾಗ್ರತೆಯಿಂದ ಎರೆದು ಕೂದಲ ಕಳೆಯನ್ನು ರಕ್ಷಿಸುತ್ತಿದ್ದಳು. ಮಗಳ ಸೌಂದರ್ಯವನ್ನು ರೂಪಿಸುವಾಗ ಬಹುಶಃ ದೇವರು ಆನಂದದ ಅನುಭವದಲ್ಲಿರಬೇಕು. ಅದಕ್ಕೇ ಜಗದ ಚೆಲುವನ್ನು ಒಂದೆಡೆ ಎರಕ ಹಾಕಿದ್ದಾನೆ ಎಂದು ಹರ್ಷಿಸುತ್ತಿದ್ದಳು. ಪ್ರತಿ ಅಂಗಾಂಗಗಳು ಕಳೆಯಿಂದ ಪುಟಿಯುತ್ತಿದ್ದವು. ಪರಿಪಕ್ವ ಶಿಲ್ಪಿಯು ತನ್ನ ಏಕಾಗ್ರತಾಯುಕ್ತ ಕಲಾತಪಸ್ಸನ್ನು ಧಾರೆಯೆರೆದು ಕಟ್ಟಿದಂತಹ ದಂತದ ಗೊಂಬೆಗೆ ಜೀವ ಬಂದಂತೆ ಮಹಾದೇವಿ ಶೋಭಿಸುತ್ತಿದ್ದಳು. ಲಿಂಗಮ್ಮ ತನ್ನ ಕಣ್ಣ ಮುಂದೆ ಸುಳಿದಾಡುವ ಹಲವಾರು ತರುಣಿಯರನ್ನು ಮಗಳಿಗೆ ಹೋಲಿಸಿ ನೋಡಿದಳು. ಮಹಾದೇವಿಯ ಪಾದದ ಮೇಲಿನ ಕಳೆಗೆ ಅವರಾರ ಚೆಲುವೂ ಸರಿದೂಗದು ಎನಿಸಿದಾಗ ಅಭಿಮಾನದ ಹೊನಲು ಉಕ್ಕಿ ಹರಿಯಿತು.
ಹೆಣ್ಣಾದ ಹೆತ್ತ ತಾಯಿಯೇ ತನ್ನನ್ನು ದಿಟ್ಟಿಸುವುದನ್ನು ಕಂಡು ಮಹಾದೇವಿಗೆ ಮೈಮೇಲೆ ಮಿಂಚು ಹರಿದಂತಾಯಿತು. ಸಂಕೋಚವೆನಿಸಿತು. ಅಂತರಂಗ ಭಯದಿಂದ ತಳಮಳಿಸಿತು. ತಾಯಿಯ ನೋಟ ನೀನು ಹೆಣ್ಣು, ನೀನು ಹೆಣ್ಣು, ನಿನ್ನ ಸೌಂದರ್ಯದ ಆಸ್ವಾದನೆಗೆ ಬೇರೊಂದು ಜೀವ ಬೇಕು ಎಂದು ಚುಚ್ಚಿ ಹೇಳುವಂತಿತ್ತು. ಆ ನೋಟ ತನ್ನ ವಿಕಸಿತ ಹೆಣ್ತನ ಜಾಗೃತ ಮಾಡುವ ಉದ್ದೇಶದಿಂದ ಕೂಡಿದಂತಿತ್ತು. ಅಸಹನೀಯ ಎನ್ನಿಸಿದಾಗ, ಅವ್ವ, ಹಾಗೇಕೆ ನೋಡ್ತೀಯವ್ವ ಎಂದಳು ಭಾರವಾದ ಕಂಠದಿಂದ. ತಾನು ಎಷ್ಟೋ ಹೊತ್ತಿನಿಂದ ದಿಟ್ಟಿಸುವುದರ ಅರಿವು ಬಂದು ಮಗಳಿಗೆ ದೃಷ್ಟಿ ತಾಗಿತೇನೋ ಎಂದುಕೊಂಡಳು ಲಿಂಗಮ್ಮ. ಹೆರಳು ಹಾಕುವುದು ಮುಗಿದಿತ್ತು. ಬಚ್ಚಲಿಗೆ ಹೋಗಿ ಮುಖ ತೊಳೆದು ಬಾ. ಮೊನ್ನೆ ನಿಮ್ಮಪ್ಪ ತರಲಿಲ್ವೇ ಆ ದೇವಾಂಗ ಉಟ್ಟುಕೋ. ನಿನ್ನ ಕೆಳದಿ ಕುಮುದ ಬರ್ತಾಳಂತೆ. ನೀವಿಬ್ಬರೂ ಉದ್ಯಾನಕ್ಕೆ ಹೋಗಿ ತಿರುಗಾಡಿ ಬರ್ರಿ. ಕತ್ತಲೆ ಆಗೋದರ ಒಳಗೆ ಬಂದು ಬಿಡಬೇಕು. ಕುಮುದಳು ಮಹಾದೇವಿಗಿಂತ ಒಂದು ವರ್ಷ ಹಿರಿಯಳು. ಕೆಲವೇ ತಿಂಗಳ ಹಿಂದೆ ಲಗ್ನವಾಗಿ ಮೊದಲ ಬಾರಿಗೆ ಗಂಡನ ಮನೆಯಲ್ಲಿದ್ದು ದೀವಳಿಗೆಯ ಹಬ್ಬಕ್ಕೆ ತೌರಿಗೆ ಬಂದವಳು. ಆಕೆಯ ಗಂಡ ಗಂಗಾಧರ ಬಹಳ ಸುಲಕ್ಷಣವಂತ, ರಸಿಕ. ಸಾಂಸಾರಿಕ ಜೀವನದ ಪಥದಲ್ಲಿ ಕುಮುದಳು ಅತ್ಯಂತ ಸುಖಿಯಾಗಿರುವಳು ಎಂಬುದನ್ನು ಆಕೆ ಊರಿಗೆ ಬಂದೊಡನೆ ಗೆಳತಿ ಮಹಾದೇವಿಯನ್ನು ಕಾಣಲಿಕ್ಕೆ ಬಂದ ತಕ್ಷಣ ಲಿಂಗಮ್ಮ ತಿಳಿದು ಬಿಟ್ಟಳು. ಮಹಾದೇವಿಯ ವಿಚಿತ್ರ ವರ್ತನೆಯನ್ನು ಕುಮುದೆಯ ಮುಂದೆ ಹೇಳಿ ತನ್ನ ಸಂಸಾರ ಜೀವನದ ಸುಖದ ಬಗೆಯನ್ನು ಮಹಾದೇವಿಯ ಮುಂದಿರಿಸಿ ಆಕೆಯ ಹೃದಯ ಪರಿವರ್ತನೆ ಮಾಡೆಂದು ಕೇಳಿಕೊಂಡಿದ್ದಳು. ಅವ್ವ, ನಾನಿನ್ನೂ ಗುರುಗಳು ಕೊಟ್ಟ ವಚನಗಳನ್ನು ಕಂಠಪಾಠ ಮಾಡಿ ನಾಳೆ ಸಂಜೆಗೆ ಅಪ್ಪನೊಡನೆ ಹೋಗಿ ಹಾಡಬೇಕಾಗಿದೆ. ಹೊರಗೆ ಹೋಗಲು ಒಲ್ಲೆ ಕಣವ್ವ. ಏಕೋ ಲಿಂಗಮ್ಮನಿಗೆ ಗುರುಗಳ ಮೇಲೆ ಸ್ವಲ್ಪ ಸಿಟ್ಟು ಬಂದಿತು. ಅರಿಯದ ಹುಡುಗಿಗೆ ವೈರಾಗ್ಯ ಬೋಧೆ ಮಾಡುವವರು ಇವರೇ, ಬುದ್ಧಿ ಹೇಳುವ ಬದಲು ಬುದ್ಧಿ ಕೆಡಿಸುತ್ತಾರೆ ಎಂದುಕೊಂಡಳು. ಗುರುಗಳ ಬಗ್ಗೆ ಇಂಥ ಕ್ರೋಧದ ಅಲೆ ತೇಲಿ ಬಂದುದಕ್ಕೆ ಮರುಕ್ಷಣದಲ್ಲಿ ಪಶ್ಚಾತ್ತಾಪವೆನಿಸಿತು. ಓ ದೇವರೇ ಕ್ಷಮಿಸು, ಪರಮ ಪವಿತ್ರ ಸದ್ಗುರುವಿನ ಮೇಲೆ ಕ್ರೋಧ ಸಲ್ಲದು ಎಂದುಕೊಂಡು ಸಮಾಧಾನ ತಾಳಿ ನುಡಿದಳು. ಮಹಾದೇವಿ, ನಿನ್ನ ಕೆಳದಿ ಬಹುದಿನಕ್ಕೆ ಬಂದರೆ ಹಾಗೆಲ್ಲ ಮಾಡಬಾರ್ದವ್ವ, ಕಲಿಯೋದು ಇದ್ದದ್ದೇ. ತಾಯಿಯ ಮಾತಿಗೆ ಅಷ್ಟು ಬೆಲೆ ಕೊಡಬಾರ್ದೆ. ಮಹಾದೇವಿಯ ಬಾಯಿ ಕಟ್ಟಿದಂತಾಯಿತು. ಹೋಗ್ತೀನಿ ಅವ್ವ, ಆ ರೇಷ್ಮೆ ಸೀರೆ ಉಡಲ್ಲ, ಈ ನೂಲಿನ ಸೀರೆನೇ ಸಾಕು. ನಮ್ಮಮ್ಮ ಜಾಣೆ, ನನ್ನ ಮಾತಿಗೆ ಬೆಲೆ ಕೊಡೆ ಮಗಳೇ, ನಾನು ನಿನ್ನ ಕೆಟ್ಟದಕ್ಕೆ ಹೇಳ್ತೇನೆಯೇ? ಹೆಜ್ಜೆ ಹೆಜ್ಜೆಗೆ ತಾಯಿಯ ಮನಸ್ಸನ್ನು ನೋಯಿಸಲಾರದೆ ಮೌನವಾಗಿ ಒಳಹೋಗಿ ಮುಖ ತೊಳೆದು ವಿಭೂತಿ ಧರಿಸಿ ತಿಳಿನೀಲಿಯ ರೇಷ್ಮೆ ಸೀರೆಯನ್ನುಟ್ಟು ತಲೆಯ ಮೇಲೆ ಮುಸುಕೆಳೆದುಕೊಂಡು ಬಂದಾಗ ಲಿಂಗಮ್ಮ ಕಟ್ಟಿ ಇರಿಸಿದ್ದ ಸುವಾಸಿತ ಮಲ್ಲೆಯ ದಂಡೆಯನ್ನು ತಂದು ಮಗಳಿಗೆ ಮುಡಿಸ ಹೋದಳು. ಬೇಡ ಬಿಡವ್ವ, ಸಂಜೆ ಪೂಜೆಗೆ ಇಷ್ಟಲಿಂಗಕ್ಕೆ ಏರಿಸ್ತೀನಿ, ನನ್ನ ಚನ್ನಮಲ್ಲಿಕಾರ್ಜುನನಿಗೆ ಅರ್ಪಿಸ್ತೀನಿ. ಕೈ ಅಡ್ಡ ಹಿಡಿದಳು. ಬೇರೆ ಕೊಡ್ತೀನಿ, ಇದು ಮುಡಿಯಲ್ಲಿ ಇರಲಿ, ಲಿಂಗಮ್ಮ ಮುಡಿಸಿದಳು. ನನ್ನವ್ವ, ನಿನ್ನನ್ನು ಬಹಳ ಹೊತ್ತಿನಿಂದ ನೋಡ್ತಾ ಇದ್ದೀನಿ, ದೃಷ್ಟಿ ತಾಗಿತೋ ಏನೋ. ಲಿಂಗಮ್ಮ ಸರಸರನೇ ಒಳಹೋಗಿ ಎಲೆಯನ್ನು ಸುಟ್ಟು ತಂದು ಕಾಡಿಗೆಯ ಚುಕ್ಕೆಯನ್ನು ಕೆನ್ನೆಗೆ ಹಣೆಗೆ ಇರಿಸಿದಳು. ಮಗಳ ಚೆಲುವು ಮುಮ್ಮಡಿಸಿದಾಗ ಎರಡೂ ಕೈಗಳನ್ನು ಮೇಲಿನಿಂದ ಸವರಿ ಚಿಟಿಕೆ ಮುರಿದಳು.
ತಾಯಿಯ ವಾತ್ಸಲ್ಯಕ್ಕೆ ಮಹಾದೇವಿಯ ಹೃದಯ ತುಂಬಿ ಬಂದಿತು. ಅವ್ವ, ನಿನ್ನ ಹೃದಯ ಅಮೃತದ ಕೊಡ ಎಂದಳು ಕಂಠ ತುಂಬಿ. ಆದರೆ ಮರುಕ್ಷಣವೇ ಮನ ಅಂತರ್ಮುಖವಾಯಿತು. ನನ್ನ ತಾಯಿಯ ವಾತ್ಸಲ್ಯ ಅಪರಿಮಿತ. ಆದರೆ ಅದರ ಹಿಂದೆ ನೂರಾರು ಬಯಕೆಗಳು. ಒಬ್ಬರ ಆಹಾರ ಮತ್ತೊಬ್ಬರಿಗೆ ವಿಷವಾಗಬಹುದು. ನನ್ನ ತಾಯಿ ತೋರುವ ಪ್ರೇಮ ಲೌಕಿಕರಿಗೆ ಹಿತ, ಆದರೆ ನನಗೆ? ಅಷ್ಟರಲ್ಲಿ ಕುಮುದ ಹೊಸ ಸೀರೆಯನ್ನುಟ್ಟು ನಿರಿಗೆಯನ್ನು ಚೆಲ್ಲುತ್ತಾ ಬಂದುದನ್ನು ನೋಡಿ ಲಿಂಗಮ್ಮ ನುಡಿದಳು. ನೋಡು, ನಿನಗಿಂತ ಹಿರಿಯಳಾದರೂ ಆಕೆಯ ಉತ್ಸಾಹ ಎಷ್ಟು, ಸೌಂದರ್ಯ ಪ್ರಜ್ಞೆ ಎಷ್ಟು. ನೀನು ಮುದಿಯಜ್ಜಿಯಂತೆ ತಲೆ ಮೇಲೆ ಮುಸುಕು ಹೊದ್ದು. ಅವ್ವಾ, ಈ ಮಾತು ನಿನ್ನ ಬಾಯಲ್ಲಿ. ಸೂರ್ಯನು ಚಳಿಯನ್ನು ಉಂಟು ಮಾಡಿದ್ದರೂ ನನಗೆ ಸೋಜಿಗವಾಗುತ್ತಿರಲಿಲ್ಲ. ನೀನು ಹೀಗೆನ್ನುವುದೇ? ವಿಪರೀತ ಆಶ್ಚರ್ಯದಿಂದ ಕೇಳಿದಳು. ಲೋಕದ ವ್ಯವಹಾರ, ತಾಯಿ ತಂದೆಯರ ಕರ್ತವ್ಯ ನೀನರಿಯ ಮಗಳೇ. ನೀನು ಇತ್ತೀಚೆಗೆ ಬಹಳ ಬಹಿರ್ಮುಖಳಾಗುತ್ತಿರುವೆ ಅವ್ವ. ನಾನು ಸಣ್ಣವಳಿದ್ದಾಗ ನೀನು ಬೋಧಿಸುತ್ತಾ ಕುಳಿತಿರುತ್ತಿದ್ದ ಚಿತ್ರ ಇನ್ನೂ ನನ್ನ ಚಿತ್ತಭಿತ್ತಿಯ ಮೇಲೆ ಅಚ್ಚಳಿಯದಂತಿದೆ. ಆದರೆ ಆ ಚಿತ್ರಕ್ಕೂ ಇಂದಿನದಕ್ಕೂ ಪೂರ್ವ ಪಶ್ಚಿಮದಷ್ಟು ಅಂತರ. ಅಂದು ನೀನು ತಾಯಿಯ ಮಡಿಲಲ್ಲಿದ್ದ ಮಗು, ಇಂದು ನೀನೇ ಮಡಿಲನ್ನು ತುಂಬಿಕೊಳ್ಳುವ ಸಾಮರ್ಥ್ಯ ಹೊಂದಿದವಳು. ಅಂದಾಗ ಬೋಧೆಯ ಬಗೆ ಬದಲಾಗಲೇಬೇಕಲ್ಲ. ಇನ್ನೂ ಅದೇ ಮಗು ಎಂದು ಅರಿತು ವರ್ತಿಸವ್ವ, ದೈನ್ಯತೆಯಿಂದ ಕೇಳಿದಳು ಮಹಾದೇವಿ. ನಾನು ಭಾವಿಸಿದರೆ ಜಗತ್ತು ಹಾಗೆ ತಿಳಿದೀತೆ? ಹರೆಯದವಳಾದ ನೀನು ನಾಲ್ಕು ಜನರ ಕಣ್ಣಿಗೆ ಅಂದವಾಗಿ ಕಾಣುವ ರೀತಿಯಲ್ಲಿರಬಾರದೆ? ಯಾರ ಚರ್ಮಚಕ್ಷುಗಳನ್ನು ನಾನು ಸೆಳೆದುಕೊಳ್ಳಬೇಕಿಲ್ಲವ್ವ. ತ್ರಿನಯನನ ಅರಿವಿನ ಕಣ್ಣನ್ನಷ್ಟೇ ಸೆಳೆಯಬೇಕಾಗಿದೆ. ಅದಕ್ಕೆ ಬಹಿರಂಗದ ಅಲಂಕಾರ ಬೇಕಾಗಿಲ್ಲ. ಅಂತರಂಗದ ಸದ್ಗುಣಗಳ ಶೃಂಗಾರವಷ್ಟೇ ಬೇಕು, ನಿರ್ಲಿಪ್ತಳಾಗಿ ಮಹಾದೇವಿ ಹೇಳಿದಳು. ಇರಲಿ ನಡೆ, ಮಾತಿನಲ್ಲಿ ಕಾಲವನ್ನು ಸಾಗಹಾಕಬೇಡ ಒತ್ತಾಯಿಸಿ ಮಗಳನ್ನು ಹೊರಗೆ ಕಳಿಸಿದಳು. ಕುಮುದ ಮಹಾದೇವಿಯರಿಬ್ಬರೂ ಕೂಡಿ ರಾಜೋದ್ಯಾನದ ಕಡೆಗೆ ನಡೆದರು. ನಿಸರ್ಗ ಸ್ವರ್ಗದ ನಂದನವನದಂತಿದ್ದ ಉಡುತಡಿ ಎಲ್ಲವೂ ಉದ್ಯಾನವೇ ಆಗಿದ್ದರೂ ರಾಜೋದ್ಯಾನ ವಿಶೇಷ ಎಚ್ಚರಿಕೆಯೊಡನೆ ಬೆಳೆಸಲ್ಪಟ್ಟಿತ್ತು. ಉಡುತಡಿಯ ಮಹಾರಾಜ ಕೌಶಿಕನು ಸ್ವಭಾವತಃ ರಸಿಕ ಶಿಖಾಮಣಿ. ತನಗಾಗಿ ಒಂದು ವಿಶೇಷ ಅರಮನೆಯನ್ನು, ಅದರ ಸುತ್ತಲೂ ಸುಂದರ ಉದ್ಯಾನವನ್ನು ನಿರ್ಮಿಸಿಕೊಂಡದ್ದಲ್ಲದೆ ಅರಸುಮನೆತನದವರಿಗೆ ಒಂದು ಉದ್ಯಾನವನ್ನು ನಿರ್ಮಿಸಿದ್ದ. ಅಂತಲ್ಲಿ ಹೋಗಲು ಉಡುತಡಿಯ ಗಣ್ಯ ವ್ಯಕ್ತಿಗಳಿಗೂ ಸಹ ಅವಕಾಶ ಇರುತ್ತಿತ್ತು. ಇನ್ನೊಂದು ಊರಿನ ಮಧ್ಯಭಾಗದಲ್ಲಿದ್ದ ಸಾರ್ವಜನಿಕ ಉದ್ಯಾನವನ ತನ್ನ ಸಾಮಾನ್ಯ ಪ್ರಜೆಗಳ ರಸಪ್ರಜ್ಞೆಯೂ ತೃಪ್ತಿಯಾಗಲೆಂದು ಸಾರ್ವಜನಿಕ ಉದ್ಯಾನಕ್ಕೂ ಹೆಚ್ಚಿನ ಗಮನ ಹರಿಸುತ್ತಿದ್ದ. ಓಂಕಾರ ಶೆಟ್ಟಿ ಪುರಪ್ರಮುಖ ಶ್ರೇಷ್ಠಿಯಾದುದರಿಂದ ಅವರ ಮನೆಯವರಿಗೆ ವಿಶೇಷ ಉದ್ಯಾನಕ್ಕೆ ಹೋಗಲು ಅವಕಾಶವಿತ್ತು. ಕುಮುದ ಮಹಾದೇವಿ ಮುಂದೆ ಸಾಗುತ್ತಾ ನಡೆದಂತೆ ಅವರ ಮನೆಯ ಸೇವಕ ಅಪ್ಪಯ್ಯನೂ ಅವರ ಬೆಂಗಾವಲಿಗೆ ಬಂದು ಪ್ರವೇಶದ್ವಾರದಲ್ಲಿ ಕಾವಲಿದ್ದ ದ್ವಾರಪಾಲಕರಿಗೆ ಪರಿಚಯ ಹೇಳಿ ಒಳಕಳಿಸಿದ.
ತಾನು ಬಾಗಿಲ ಬಳಿ ಕುಳಿತಿರುವುದಾಗಿ ಹೇಳಿ ದ್ವಾರಪಾಲಕರೊಡನೆ ಹರಟೆಯನ್ನು ಕೊಚ್ಚುತ್ತಾ ಕುಳಿತ. ಗೆಳತಿಯೊಡನೆ ಮಹಾದೇವಿ ಉದ್ಯಾನದ ಒಳಹೊಕ್ಕಾಗ ಅಸ್ತಮಾನಕ್ಕೆ ಕಾಲು ಜಾವದ ವೇಳೆಯಿತ್ತು. ಸೂರ್ಯ ಪ್ರಖರತೆಯನ್ನು ಕಳೆದುಕೊಂಡು ಹಿತವಾಗಿ ಮೈಯನ್ನು ಬಳಸುತ್ತಿದ್ದ. ಹೊಂಬೆಳಕು ಉದ್ಯಾನವನ್ನು ಬಾಹು ಬಂಧನದಲ್ಲಿರಿಸಿಕೊಂಡಿದ್ದಿತು. ಮಹಾದೇವಿ ಮೌನವಾಗಿ ಸೌಂದರ್ಯದ ಆಸ್ವಾದನೆ ಮಾಡುತ್ತಾ ಸಾಗುತ್ತಿದ್ದಳು. ಸತ್ತಿಗೆಯಂತೆ ಹರವಿಕೊಂಡು ಬೆಳೆದ ಮರಗಳು, ವಿವಿಧಾಕಾರದಲ್ಲಿ ಕತ್ತರಿಸಲ್ಪಟ್ಟ ಗಿಡಗಳು, ಕೊಳದೊಳಗೆ ನಗೆಯನ್ನರಳಿಸಿಕೊಂಡು ನಿಂತ ತಾವರೆ, ಪಾದದ ಕೆಳಗೆ ಮೃದುವಾದ ಸುಪ್ಪತ್ತಿಗೆಯಂತೆ ಇರುವ ಹಸಿರು ಹುಲ್ಲು, ಆ ಹಸಿರು ಗಿಡಗಳ ತಲ್ಪದಲ್ಲಿ ವಿಶ್ರಾಮಕ್ಕಾಗಿ ಮೈಚಾಚಿ ಮಲಗಿದ ಲಲನೆಯರಂತೆ ಅರಳಿದ ಬಣ್ಣ ಬಣ್ಣದ ಹೂವುಗಳು, ಆಗಾಗ ಮೆಲ್ಲಗೆ ಬೀಸಿ ಬಂದು ಕಚಗುಳಿ ಇಡುವ ತಣ್ಣೆಲರು, ಆ ಉದ್ಯಾನವನವು ಭೂಸ್ವರ್ಗದಂತೆನಿಸಿತು ಮಹಾದೇವಿಗೆ. ಕುಮುದ, ಒಂದು ಲತಾ ಮಂಟಪದಲ್ಲಿ ಶಿಲಾಸನದ ಮೇಲೆ ಕುಳಿತುಕೊಳ್ಳೋಣವೇ? ಆಗಲಿ ಮಾದೇವಿ. ಒಂದು ಕಡೆ ಮಲ್ಲಿಗೆಯ ಜಾಜಿಯ ಬಳ್ಳಿಗಳಿಂದ ನಿರ್ಮಿತವಾದ ಮಂಟಪ, ಮತ್ತೊಂದು ಕಡೆ ಮಾಧವೀಲತೆಯ ವಿಸ್ತರಣೆಯ ಮಂಟಪ. ಮಲ್ಲಿಗೆಯ ವಾಸನೆಯನ್ನು ಗುರುತಿಸಿ ಆಸ್ವಾದಿಸುವ ಮುನ್ನವೇ ಮತ್ತೊಂದು ದಿಶೆಯಿಂದ ಕೇತಕಿಯ ವಾಸನೆ. ಪಾರಿಜಾತದ ಪರಿಮಳ ನನ್ನನ್ನು ಸ್ವೀಕರಿಸು ಎಂದು ಘ್ರಾಣೇಂದ್ರಿಯದ ಸಖನನ್ನು ಬೇಡಿಕೊಳ್ಳುವಾಗಲೇ ಸಂಪಿಗೆಯ ಪರಿಮಳ ತಾ ಮುಂದಾಗಿ ಬಂದು ಮೈ ತೆರೆದು ನಿಲ್ಲುತ್ತಿತ್ತು. ಇಂತಹ ಪರಿಮಳದ ಸರಸಿಯಲ್ಲಿ ತೇಲಾಡುತ್ತಾ ಕುಳಿತ ಮಹಾದೇವಿಗೆ ವೇಳೆಯ ಅರಿವು ಸಹ ಆಗಲಿಲ್ಲ. ಮಹಾದೇವಿ, ನನಗೆ ಏನೋ ಬರಿದಾದಂತೆನಿಸುತ್ತಿದೆ, ಕುಮುದ ಹೇಳಿದಳು. ಭಾವ ಸಮಾಧಿಯಿಂದ ಮಹಾದೇವಿ ಎಚ್ಚೆತ್ತಳು. ಏಕಮ್ಮ, ಹೇಳಿದರೆ ಲಜ್ಜೆಗೆಟ್ಟವಳು ಅಂತೀಯೇನೋ? ನೋಡೆ, ಅವರನ್ನು ಬಿಟ್ಟು ಬಂದು ಒಂದು 15 ದಿನ ಸಹ ಆಗಿಲ್ಲ. ಆದರೆ ಏನೋ ಕಳೆದುಕೊಂಡಂತೆ ಅನಿಸ್ತಾ ಇದೆ. ಹುಟ್ಟಿದಾಗಿನಿಂದಲೂ ಅವರೇ ಇದ್ದರೇನೋ, ಮೆಲುನಗೆ ನಕ್ಕಳು ಮಹಾದೇವಿ. ನಿನಗೇನು ಗೊತ್ತು? ಅವರು ಬಂದು ಬಳಿ ನಿಂತು ತಲೆ ನೇವರಿಸಿ ಮುಂಗುರುಳನ್ನು ತೀಡಿ ಕುಮುದಾ ಎಂದರೆ ಸ್ವರ್ಗವು ಪಾದದಡಿಯಲ್ಲಿ ಎನಿಸುತ್ತದೆ. ನನ್ನವರ ಪ್ರೇಮದ ಮಾತು, ಬಿಸಿಯುಸಿರು, ಬಿಗಿ ಅಪ್ಪುಗೆ, ಕುಮುದಾ ತನ್ಮಯ ಹಾವಭಾವದಿಂದ ಹೇಳಿದಳು. ಆ ಸೇವಂತಿಗೆ ಹೂವು ಅದೆಷ್ಟು ಚೆನ್ನಾಗಿ ತಲೆದೂಗುತ್ತಿದೆ ಅಲ್ವಾ? ನನ್ನ ಚನ್ನಮಲ್ಲಿಕಾರ್ಜುನನು ಆ ಹೂ ಪಕಳೆಗಳ ಮೂಲಕ ನಸುನಗುವಂತೆ ಎನಿಸುತ್ತಿದೆ. ಸರಕ್ಕನೆ ಕುಮುದಳ ಮಾತನ್ನು ಮಹಾದೇವಿ ತಡೆದಳು. ಹ್ಞೂ ಕಣೆ, ಅಂಥ ಹೂ ಕಂಡರೆ ಅವರಿಗೆ ಬಹಳ ಇಷ್ಟ. ಪ್ರತಿನಿತ್ಯ ತಮ್ಮ ಅಂಗಡಿ ವ್ಯವಹಾರ ಮುಗಿಸಿ ಬರುವಾಗ ಮರೆಯದೇ ತರ್ತಾರೆ. ನಾನು ತುರುಬು ಕಟ್ಟಿಕೊಂಡು ನಿಂತಿರುವೆ, ಬಂದವರೇ ನನಗೆ ಮುಡಿಸಿ ನನ್ನನ್ನು ದಿಟ್ಟಿಸಿ ನೋಡಿ ಮುತ್ತಿಟ್ಟು ತಮ್ಮ ಬಳಿಗೆ ಸೆಳೆದುಕೊಳ್ಳುತ್ತಾರೆ. ಓ, ಆ ಬಂಧನದಲ್ಲಿದ್ದರೆ ಜಗತ್ತೇ ಬೇಡವೆನಿಸುತ್ತದೆ. ಕಣ್ಮುಚ್ಚಿಕೊಂಡು ಕುಮುದಳು ಆ ಸುಖವನ್ನು ಕಲ್ಪಿಸಿಕೊಳ್ಳುವಂತೆ ತೋರಿದಳು. ತನ್ನ ಅನುಭವದ ಎರೆಹುಳವನ್ನು ಆಮಿಷವಾಗಿ ಮಹಾದೇವಿಯ ಮುಂದಿರಿಸಿ ಆಕೆಯ ಮನದ ಮೀನನ್ನು ಸಂಸಾರದ ಗಾಳಕ್ಕೆ ಸಿಕ್ಕಿಸುವ ಸನ್ನಾಹ ನಡೆಸಿದ್ದಳು ಅವಳು. ಕುಮುದ, ನನ್ನ ಚನ್ನಮಲ್ಲಿಕಾರ್ಜುನ ಎಂತಹ ಸುಂದರಾಂಗ! ಅರಳುವ ಹೂವಿನಲ್ಲಿ, ಮೂಡುವ ರವಿಯಲ್ಲಿ, ಬಾನ ಬೆಳದಿಂಗಳಲ್ಲಿ ಅವನ ಚೆಲುವಿನ ಹೊಳೆ ಉಕ್ಕಿ ಹರಿಯುತ್ತದೆ. ಕೋಗಿಲೆಯ ಕುಹರವದಲ್ಲಿ ನನ್ನನ್ನು ಕರೆಯುವ ದನಿಯಿದೆ. ಬೀಸುವ ಗಾಳಿಯಲ್ಲಿ ಅಪ್ಪುವ ಸನ್ನಾಹವಿದೆ. ಜಗದಾದಿ ಚೆಲ್ವ ಕಣೇ. ಕುಮುದೆಯ ತನ್ಮಯತೆಯನ್ನು ಮೀರಿಸಿತು ಮಹಾದೇವಿಯ ಭಾವುಕತೆ. ತನ್ನ ಅಸ್ತ್ರ ಹುಸಿಯಾಗುವುದೆಂದು ಅರಿತ ಕುಮುದ ಮತ್ತೊಂದು ಅಸ್ತ್ರವನ್ನು ಬುದ್ಧಿಯ ಬತ್ತಳಿಕೆಯಿಂದ ಹೊರತೆಗೆದಳು. ಮಾದೇವಿ, ವನದಲ್ಲಿ ಬಳ್ಳಿಗೊಂದು ಆಶ್ರಯ ಬೇಕಾದಂತೆ ಬದುಕಿನಲ್ಲಿ ಹೆಣ್ಣಿಗೆ ಆಶ್ರಯ ಬೇಡವೇನೆ? ಖಂಡಿತ ಬೇಕು ಕುಮುದ. ಆದರೆ ಹೆಣ್ಣು ಬಳ್ಳಿ, ಅದಕ್ಕೆ ಗಂಡೆಂಬ ವೃಕ್ಷವೇ ಬೇಕು ಎಂದೇಕೆ ಭಾವಿಸುವೆ? ಲತೆಗೆ ಆಶ್ರಯ ನೀಡುವ ವೃಕ್ಷದಂತೆ ಪರಮಾತ್ಮನನ್ನೇ ಏಕೆ ಭಾವಿಸಬಾರದು? ಪರಮಾತ್ಮ ಮಹಾವೃಕ್ಷದ ಆಸರೆ ಸಿಕ್ಕ ಭಕ್ತಲತೆಗೆ ಇನ್ನೊಂದರ ಆಶ್ರಯ ಏಕೆ ಬೇಕು ಕುಮುದ? ನದಿಗೆ ಬೇಕು ಸಮುದ್ರ, ಆದರೆ ಸಮುದ್ರಕ್ಕೂ ಹಿರಿದಾದ ಸಾಗರವಿದೆ. ಸಾಗರದ ಅಪ್ಪುಗೆ ನದಿಗೆ ಸಿಕ್ಕಾಗ ಮತ್ತದು ಇನ್ನೊಂದಕ್ಕೆ ಆಶ್ರಯಿಸಬೇಕಿಲ್ಲ. ಜಗದ ಗಂಡರನ್ನೆಲ್ಲ ಆಳುವ ಮಹಾಗಂಡನ ಆಶ್ರಯ ಇರುವಾಗ ಲೌಕಿಕ ಗಂಡರ ಚಿಂತೆ ನನಗೆ ಏಕೆ ಕೆಳದಿ? ಇದೆಲ್ಲ ಕಾಲ್ಪನಿಕ ಅಧ್ಯಾತ್ಮ. ವ್ಯವಹಾರ ಪ್ರಪಂಚಕ್ಕಿಳಿದು ನೋಡು. ನನ್ನದೆನ್ನುವ ವ್ಯಕ್ತಿಯೊಂದಿಲ್ಲದೆ ನೆಮ್ಮದಿಯಾಗಿ ಬದುಕಲು ಸಾಧ್ಯವೇ? ಕುಮುದ, ಹದ್ದು ಎಷ್ಟೇ ಮೇಲೆ ಹಾರಿದರೂ ಮೋಡಗಳೆತ್ತರಕ್ಕೆ ಹಾರದು. ನಿನ್ನ ವಿಚಾರವು ಎಷ್ಟು ಕಷ್ಟಪಟ್ಟು ಹಾರಿದರೂ ಲೌಕಿಕ ಪ್ರಪಂಚದ ಸೀಮೆಯನ್ನು ದಾಟದು. ಇದಕ್ಕೂ ಅತೀತ ಪ್ರಪಂಚವೊಂದಿದೆ, ನೋಡಲೆತ್ನಿಸು. ಒಂದು ಚೇತನದ ಆಶ್ರಯ ಮಾನಸಿಕವಾಗಿ ಹೆಣ್ಣಿಗಾಗಲಿ ಗಂಡಿಗಾಗಲಿ ಬೇಕೇ ಬೇಕು. ಆದರೆ ಮಹಾಚೇತನದ ಆಶ್ರಯ ಸಿಕ್ಕಾಗ ಕ್ಷುಲ್ಲಕ ಆಸೆ ಏಕೆ? ಚಕ್ರ ಬೆಸಗೈವಡೆ ಅಲಗಿನ ಹಂಗೇಕೆ? ಮಾಣಿಕ್ಯದ ಬೆಳಗುಳ್ಳಡೆ ದೀಪದ ಹಂಗೇಕೆ? ಪರುಷ ಕೈಯಲುಳ್ಳಡೆ ಸಿರಿಯ ಹಂಗೇಕೆ? ಕಾಮಧೇನು ಕರೆವೊಡೆ ಕರಾವಿನ ಹಂಗೇಕೆ? ಎನ್ನ ದೇವ ಸಿರಿಶೈಲ ಚನ್ನಮಲ್ಲಿಕಾರ್ಜುನನುಳ್ಳೊಡೆ ಮರಳಿ ಸಂಸಾರದ ಹಂಗೇಕೆ? ಭಾವುಕಳಾಗಿ ದನಿ ತೆಗೆದು ಮೆಲ್ಲನೆ ಹಾಡಿದಳು. ಹಾಡಿದ ಬಳಿಕ ತನಗೇ ಆಶ್ಚರ್ಯವೆನಿಸಿತು. ಎಂತಹ ಸುಂದರ ವಚನ, ಸುಂದರ ಕಲ್ಪನೆ! ಬುಗ್ಗೆಯಂತೆ ತಾನಾಗಿ ಹೃದಯದ ಆಳದಿಂದ ಚಿಮ್ಮಿದ ಅದರ ಅರ್ಥವನ್ನು ಸವಿಯತೊಡಗಿದಳು. ಮಹಾದೇವಿ, ನೀನು ಅವ್ಯವಹಾರಿಕ ಪ್ರಜ್ಞೆಯಿಂದ ಮಾತನಾಡುವೆ. ಕಲ್ಪನೆಗಳು ತುಂಬ ಸುಂದರ ಎನಿಸುತ್ತವೆ, ಆದರೆ ವಾಸ್ತವಿಕತೆ ಅಷ್ಟು ಮನೋಹರವಾಗಿರುವುದಿಲ್ಲ. ಕಲ್ಪನೆ ತುಂಬು ಶರೀರದಂತೆ, ವಾಸ್ತವಿಕತೆ ಅಸ್ಥಿಪಂಜರದಂತೆ. ಕಲ್ಪನೆಯ ಕುದುರೆಯನ್ನು ವಾಸ್ತವಿಕ ಕುದುರೆ ಬೆನ್ನಟ್ಟಬಹುದೇ? ಈ ವಿರಕ್ತಿ ಏಕಾಂಗ ಜೀವನ ಅಸಾಧ್ಯ ಕಣೆ. ನಿಜ ಕುಮುದ, ನಿನ್ನ ಮಾತು ಸರಿ. ಚಕ್ರವನ್ನು ಪ್ರಯೋಗಿಸಲಾರದವನು ಅಲಗನ್ನು ಆಶ್ರಯಿಸಲೇಬೇಕು. ಕಾಮಧೇನುವನ್ನು ಕರೆಯುವ ಶಕ್ತಿ ಇಲ್ಲದವನು ನಾಡಹಸುವಿನ ಹಾಲಿನಲ್ಲಿ ತೃಪ್ತಿಪಡಬೇಕು. ಆಳವಾದ ಸರಸಿಯಲ್ಲಿ ಈಸಾಡಲಾರದವನು ಬಚ್ಚಲಿನಲ್ಲಿ ಮೀಯಲೇಬೇಕು. ಆದರೆ ಪಾತಾಳಗಂಗೆಯ ಸರೋವರದಲ್ಲಿ ಈಸುವ ಶಕ್ತಿ ಇರುವವನು ಬಚ್ಚಲಿಗಾಗಿ ಬಯಸಬೇಕೇ? ನಿನ್ನಂತಹವಳಿಗೆ ಈ ಆಳವಾದ ಸರಸಿಗೆ ಇಳಿ ಎಂದು ನಾನು ಸಲಹೆ ಮಾಡಲಾರೆ. ಆದರೆ ಆಳವಾದ ಸರಸಿಯ ತಿಳಿನೀರಿನಲ್ಲಿ ಈಸುವ ಸಾಮರ್ಥ್ಯವಿದ್ದವಳನ್ನು ನಿನ್ನ ಪ್ರಪಂಚಕ್ಕೆ ಕರೆಯುವುದು ಅಸಮಂಜಸವಲ್ಲವೇ? ಕುಮುದೆಗೆ ಮಾತನಾಡುವ ಸಾಮರ್ಥ್ಯ ಉಳಿಯಲಿಲ್ಲ. ಏನೋ ಮಹಾದೇವಿ, ನಾನು ಸುಖವಾಗಿರುವೆ, ನನ್ನ ಕೆಳದೆಯೂ ಇರಲಿ ಎಂದು ನನ್ನ ಅಪೇಕ್ಷೆ.
ಲೌಕಿಕ ಸುಖವೇ ನಿಜವಾದ ಸುಖ ಎಂಬುದು ಭ್ರಮೆ ಕಣೆ ಕುಮುದ. ನೋಡು, ಬೆಟ್ಟದ ತುದಿಯಲ್ಲಿ ನಿಂತು ಅಲ್ಲಿಯ ತಿಳಿಗಾಳಿಯನ್ನು ಆಸ್ವಾದಿಸುತ್ತಾ, ಪ್ರಕೃತಿ ಸೌಂದರ್ಯವನ್ನು ಸವಿಯುತ್ತಾ ಅಲ್ಲಿಯ ಸೊಬಗನ್ನು ಸವಿಯಲು ಬನ್ನಿರೆಂದು ಇತರರನ್ನು ಕರೆಯುವುದಕ್ಕೆ ಅರ್ಥವಿದೆ. ಆದರೆ ಮೇಲೇಳಲಾರದಂತಹ ಕೆಸರಿನ ಗುಂಡಿಯಲ್ಲಿ ಬಿದ್ದು ಅದನ್ನೇ ಅಮೃತ ಕೂಪವೆಂದು ಭಾವಿಸಿ ಇತರರನ್ನೂ ಅಲ್ಲಿಗೆ ಕರೆದೊಯ್ಯುವುದರಲ್ಲಿ ಯಾವ ಅರ್ಥವಿಲ್ಲ. ಸಾಂಸಾರಿಕ ಜೀವನದ ಬಗ್ಗೆ ತಿರಸ್ಕಾರ ತುಂಬಿ ತುಳುಕುತ್ತಿತ್ತು ಮಹಾದೇವಿಯ ಮಾತುಗಳಲ್ಲಿ. ಅದರ ಅನುಭವವಿಲ್ಲದೆ ಹೀಗಳೆಯುತ್ತಿರುವೆ ಮಹಾದೇವಿ, ನಿನಗೆ ನಿಜವಾಗಿಯೂ ಅದರ ಸುಖದ ಕಲ್ಪನೆ ಇಲ್ಲ. ನಿಜ ಕುಮುದ, ನನಗೆ ಅದರ ಕಲ್ಪನೆ ಇಲ್ಲ, ಬೇಡವೂ ಬೇಡ. ಆದರೆ ನಿನಗೆ ನನ್ನ ಅಧ್ಯಾತ್ಮ ಸುಖದ ಕಲ್ಪನೆ ಇಲ್ಲ. ನನ್ನ ಮನ ಇದಕ್ಕೆ ಹಂಬಲಿಸುತ್ತಿದೆ. ಮೆಚ್ಚು ಅಚ್ಚುಗವಾಗಿ ಒಪ್ಪಿದ ಪರಿಯ ನೋಡ, ಎಚ್ಚಡೆ ಗರಿದೋರದಂತಿರಬೇಕು, ಅಪ್ಪಿದಡೆ ಅಸ್ಥಿಗಳು ನುಗ್ಗು ನುಸಿಯಾಗಬೇಕು, ಬೆಚ್ಚಡೆ ಬೆಸುಗೆಯ ನರಿಯದಂತಿರಬೇಕು. ಮಚ್ಚು ಒಪ್ಪಿತ್ತು ಚನ್ನಮಲ್ಲಿಕಾರ್ಜುನನ ಸ್ನೇಹದಲ್ಲಿ ತಾಯೇ. ನಿನ್ನ ಉತ್ತರ ಒಂದು ಒಗಟಿನಂತಿದೆ ಮಹಾದೇವಿ, ನನಗೆ ಎಳ್ಳಷ್ಟು ಅರ್ಥವಾಗದು ಕುಮುದ ಹೇಳಿದಳು. ನೋಡು ಕೆಳದಿ, ನನ್ನ ಪ್ರಣಯದ ಬಗೆ ನೀನರಿಯೆ. ಪ್ರೇಮಿಗಳಾದ ನಮ್ಮಿಬ್ಬರ ಮೆಚ್ಚಿನ ಗಾಢತೆ ಎಷ್ಟೆಂದರೆ ಕ್ಷಣಕಾಲವೂ ಅಗಲಿರುವುದಿಲ್ಲ. ನಿನ್ನ ಗಂಡ ನಿನ್ನಿಂದ ಅಗಲಿರುವ ಸಾಧ್ಯತೆಯುಂಟು. ಈಗ ಅಗಲಿ ಇಲ್ಲವೇ? ಆದರೆ ನನ್ನವನು ನನ್ನಿಂದ ದೂರ ಸರಿಯನು. ಸಮರ್ಥ ಬಿಲ್ಲುಗಾರನೋರ್ವ ಬಾಣವೊಂದನ್ನು ಪ್ರಾಣಿಗೆ ಹೊಡೆದರೆ ಅದು ಎಷ್ಟು ಒಳಗೆ ಇಳಿಯುವುದೆಂದರೆ ಅದರ ಗರಿ ಸಹ ಕಾಣದಷ್ಟು ಒಳಗೆ ತೂರುವುದು. ಹೊರ ಜಗತ್ತಿಗೆ ಬಾಣ ಕಾಣದು, ಒಳಗೆ ಮಾತ್ರ ವಿಪರೀತ ನೋವು ಕೊಡುವುದು. ಹಾಗೆಯೇ ನನ್ನ ಚೆನ್ನಮಲ್ಲಿಕಾರ್ಜುನ ಎಚ್ಚಿದ ಬಾಣ ಹೃದಯದ ಆಳಕ್ಕೆ ಇಳಿದಿದೆ, ವಿರಹದ ನೋವನ್ನು ಉಂಟು ಮಾಡುತ್ತಿದೆ. ಎಲ್ಲಿಯ ತನಕ ಅವನು ಬಿಗಿದಪ್ಪಿ ಅಹಂಭಾವದ ಅಸ್ಥಿಗಳನ್ನು ಪುಡಿ ಪುಡಿ ಮಾಡಿ ನನ್ನತನವನ್ನು, ಜೀವೋಹಂ ಭಾವವನ್ನು ಅಳಿಸುವುದಿಲ್ಲವೋ, ನನ್ನನ್ನು ಬಂಧಿಸಿ ಬೆಸುಗೆಯ ಕಲೆಯನ್ನು, ಅಂದರೆ ನಾನು ಅವನು ಭಿನ್ನವೆಂಬ ದ್ವೈತ ಭಾವ ಸಹ ಉಳಿಯದಂತೆ ಮಾಡುವುದಿಲ್ಲವೋ, ಅಲ್ಲಿಯವರೆಗೆ ನನಗೆ ಸಮಾಧಾನವಿಲ್ಲ. ಇಂತಹ ದೈವಿ ಸ್ನೇಹಕ್ಕೆ ನಾನು ಹಾತೊರೆಯುತ್ತಿರುವೆ. ನೀನೊಬ್ಬಳು ಹುಚ್ಚಿ. ಕುಮುದ ವಿಷಾದದಿಂದ ನಕ್ಕಳು. ಸೂರ್ಯಾಸ್ತವಾಗಿ ಕತ್ತಲೆ ಆವರಿಸತೊಡಗಿತ್ತು. ಕೇವಲ ಮಬ್ಬು ಬೆಳಕಷ್ಟೇ ಉಳಿದಿದ್ದುದು. ಓ ಮಹಾದೇವಿ, ಎಷ್ಟು ಕತ್ತಲಾಯಿತು. ನಾವಿಬ್ಬರೇ ಹೆಂಗಸರು ಇಲ್ಲಿ. ನಡಿಯೇ ಹೋಗುವ. ನಿನ್ನ ಗಂಡ ನಿನ್ನ ಬೆಂಗಾವಲಿಗಿಲ್ಲ, ಅದಕ್ಕೆ ನಿನಗೆ ಈ ಭಯ. ನೋಡಿಲ್ಲಿ, ನನ್ನ ಗಂಡ ಸದಾ ನನ್ನೊಡನೆ, ನನಗೆ ನಿನ್ನಷ್ಟು ಭೀತಿ ಇಲ್ಲ. ಅಭಿಮಾನದಿಂದ ಕರಡಿಗೆಯನ್ನು ತೋರಿಸಿ ನಕ್ಕಳು. ಕೆಳದಿಯರಿಬ್ಬರೂ ಮೇಲೆದ್ದ ಆಳು ಅಪ್ಪಯ್ಯನನ್ನು ಕರೆದುಕೊಂಡು ಮನೆಗೆ ನಡೆದರು. ಸರ್ವರಿಗೂ ಶರಣು ಶರಣಾರ್ಥಿ.